ನಮಸ್ಕಾರ, ನಾನು Gaurav Khanna, ಭಾರತದ ಟೈರ್ ಬಿಕೆಟಿ ಜ್ಞಾನಸರಣಿಗೆ ನಿಮ್ಮನ್ನು ಸ್ವಾಗತಿಸ್ತೇನೆ. ಗೆಳೆಯರೇ, ಧಾರಾವಾಹಿಯನ್ನು ಸರಿಯಾದ ದಿಕ್ಕಿನಲ್ಲಿ ಕೊಂಡೊಯ್ಯುವುದು ನಾಯಕನ ಕೆಲಸದಂತೆ ಬಿಕೆಟಿ ಕಮಾಂಡರ್ ಟೈರ್ ನಿಮ್ಮ ಟ್ರ್ಯಾಕ್ಟರ್ನ ಮುಂಭಾಗದ ಟೈರ್. ಟ್ರ್ಯಾಕ್ಟರ್ ಅನ್ನು ಸರಿಯಾದ ದಿಕ್ಕಿನಲ್ಲಿ ಕೊಂಡೊಯ್ಯುವುದು ಅದರ ಕೆಲಸವಾಗಿದೆ. ಬಿಕೆಟಿ ಕಮಾಂಡರ್ ಫ್ರಂಟ್ ಟೈರ್ ಕೃಷಿ ಮತ್ತು ರಸ್ತೆ ಸಾರಿಗೆಗೆ ಸೂಕ್ತ ಆಯ್ಕೆಯಾಗಿದೆ. ಇದರ ಅಗಲವಾದ ಮಧ್ಯದ ರಿಬ್ಸ್ ರಸ್ತೆಯಲ್ಲಿ, ಕಿರಿದಾದ ಸ್ಥಳಗಳಲ್ಲಿ ಅಥವಾ ಅಸಮಾನವಾದಂತಹ ಭೂಪ್ರದೇಶದಲ್ಲಿ ಹೆಚ್ಚಿನ ಸ್ಟೀರಿಂಗ್ ನಿಯಂತ್ರಣ ಮತ್ತು ಕುಶಲತೆಯನ್ನು ಒದಗಿಸಲು ಸಹಾಯ ಮಾಡುತ್ತದೆ. ವಿಶಿಷ್ಟವಾದ ಶೋಲ್ಡರ್ ನಾಚಸ್ ಟೈರ್ ಅನ್ನು ಸ್ವಯಂ ಶುಚಿಗೊಳಿಸಲು ಸಹಾಯ ಮಾಡುತ್ತವೆ. ಇದು ಒದ್ದೆ ಮಣ್ಣು ಮತ್ತು ಕೆಸರಿನಲ್ಲಿ ಕೂಡ ಗರಿಷ್ಠ ಎಳೆತ ಮತ್ತು ಕಾರ್ಯಕ್ಷಮತೆಯನ್ನು ಒದಗಿಸುತ್ತದೆ. 25%ರಷ್ಟು ಹೆಚ್ಚು NSD, ಅಂದರೆ ಹೆಚ್ಚು ಟ್ರೆಡ್ ಡೆಪ್ತ್ನಿಂದಾಗಿ ಈ ಟೈರ್ಗಳು ಬಲವಾದ ಹಿಡಿತವನ್ನು ನೀಡುತ್ತವೆ. ಸುಲಭ ಕಾರ್ಯಾಚರಣೆ, ಸ್ವಯಂ ಶುಚಿಗೊಳಿಸುವಿಕೆ, ಬಲವಾದ ಹಿಡಿತ ಮತ್ತು ದೀರ್ಘಾವಧಿಯ ಬಾಳಿಕೆ, ಇದು ನಿಮ್ಮ ಬಿಕೆಟಿ ಕಮಾಂಡರ್ ಫ್ರಂಟ್ ಟೈರ್ ಅನ್ನು ಸೂಕ್ತ ಸಂಗಾತಿಯಾಗಿಸುತ್ತದೆ.